ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಹೇಮಕುಮಾರ್. siddaramaiah ರ ಅದೃಷ್ಟದ ಸರ್ಕಾರಿ ಬಂಗಲೆಗೆ ಈಗ ಡಿಕೆಶಿ ಅವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಕುಮಾರ ಪಾರ್ಕ್ ರಸ್ತೆಯಲ್ಲಿರುವ ಮನೆಗೆ dk shivakumar ಪ್ರವೇಶವನ್ನ ಮಾಡಿದ್ದಾರೆ. ಈ ಹಿಂದೆ siddaramaiah ಅವರು ವಾಸ್ತವ್ಯವನ್ನ ಹೂಡಿರುವಂಥ ವಿಶಾಲವಾಗಿರುವಂಥ ಬಂಗಲೆ ಅದು. ಸೊ ಮುಂದಿನ ತಿಂಗಳು 22ರಂದು ನೂತನ ನಿವಾಸದಲ್ಲಿ ಡಿಕೆಶಿ ಅವರು ಕೂಡ ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡ್ತಾರೆ. ಬಾಕಿ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಈಗಾಗಲೇ DCM ಸೂಚನೆಯನ್ನ ಕೊಟ್ಟಿದ್ದಾರೆ. siddaramaiah ರ ಅದೃಷ್ಟದ ಸರ್ಕಾರಿ ಬಂಗಲೆಗೆ ಡಿಕೆಶಿ ಅವರ ಎಂಟ್ರಿ ಆಗಿದೆ. ಕಾರಣ ಅಂತಂದ್ರೆ ಅದು ಯಾವಾಗಲೂ ಕೂಡ ಅದೃಷ್ಟ ಅನ್ನುವಂಥ ಲೆಕ್ಕಾಚಾರ, ಅದು ಯಾವಾಗಲೂ ಅದನ್ನು ಹೇಳ್ತಾನೆ ಇರ್ತಾರೆ, ಅದೃಷ್ಟದ ಬಂಗಲೆ ಅಂತೇಳಿ. ಗೃಹ ಕಚೇರಿಗೆ ಈಗ ಶಿಫ್ಟ್ ಆಗಿದ್ದಾರೆ ಡಿಕೆಶಿ ಅವರು. ಇನ್ಮೇಲೆ ಏನಾದರೂ ಬದಲಾವಣೆ ಆಗತ್ತಾ, ಲಕ್ ಏನಾದರೂ ಇವ್ರ ಕಡೆ ಆಗತ್ತಾ, ಕಾದು ನೋಡಬೇಕು. ಈಗ ಕುಮಾರ ಪಾರ್ಕ್ ರಸ್ತೆಯಲ್ಲಿರುವಂಥ ಮನೆಗೆ dk shivakumar ಪ್ರವೇಶವನ್ನ ಮಾಡಿದ್ರು. ಈ ಹಿಂದೆ siddaramaiah ಅವರು ವಾಸ್ತವ್ಯ ಹೂಡಿರುವಂಥ ವಿಶಾಲವಾಗಿರುವಂಥ ಬಂಗಲೆ ಅದು. ಸೊ ಮುಂದಿನ ತಿಂಗಳು 22ಕ್ಕೆ ನೂತನ ನಿವಾಸದಲ್ಲಿ ಡಿಕೆಶಿ ಅವರು ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡ್ತಾರೆ. ಬಾಕಿ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತೇಳಿ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ DCM ಸೂಚನೆ ಕೂಡ ಕೊಟ್ಟರು. ಸೊ ಇನ್ನೆರಡು ದಿನಗಳಲ್ಲಿ ತಮ್ಮ ಗೃಹ ಕಚೇರಿಯನ್ನ ಸರ್ಕಾರಿ ಬಂಗಲೆಗೆ ಶಿಫ್ಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ಜೊತೆಗೆ ಅದಾದ ನಂತರ 22ನೇ ತಾರೀಕಿಗೆ ಅಲ್ಲಿ ವಿಶೇಷವಾಗಿರುವಂಥ ಪೂಜೆ ನಡೆಯುತ್ತೆ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ನೋಡಿ, ಈ ಬಂಗಲೆಯಲ್ಲಿ ಈ ಹಿಂದೆ CM siddaramaiah ಅವರು ಕೂಡ ವಾಸ್ತವ್ಯ ಹೂಡಿದ್ರು. ಈ ಸರ್ಕಾರಿ ನಿವಾಸ ಅದೃಷ್ಟದ ನಿವಾಸ ಅಂತಲೇ ರಾಜಕೀಯ ವಲಯದಲ್ಲಿ ಚಾಲ್ತಿಯಲ್ಲಿರುವಂಥದ್ದು. CM siddaramaiah ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಕೂಡ ಈ ಬಂಗಲೆಯಲ್ಲೇ ವಾಸ್ತವ್ಯವನ್ನು ಹೂಡಿದ್ರು. ಇದೀಗ ಅವರು ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸಕ್ಕೆ ತಮ್ಮ ವಾಸ್ತವ್ಯವನ್ನು ಬದಲಾಯಿಸಿದ್ದಾರೆ. ಹಾಗಾಗಿ ಅವರ ಜಾಗಕ್ಕೆ ಡಿಕೆಶಿ ಅವರ ಎಂಟ್ರಿ ಆಗಿದೆ, ಪ್ರವೇಶ ಆಗಿದೆ.
ಅಲ್ಲಿ ಓಪನ್ ಇಲ್ಲ ಅದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.